ಶ್ರೀ ಗುರುಭ್ಯೋ ನಮಃ. ತತ್ವಸುವಾಲಿಯ ನಾಲ್ಕನೇ ಸ್ತೋತ್ರವಾಗಿ ಶಿವಸ್ತುತಿ ಇಲ್ಲಿ ನಾವಿವತ್ತು ಚಿಂತನೆ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಚಂದ್ರಶೇಖರ ಸುಮನಸೇಂದ್ರ ಪೂಜಿತ ಚರಣ ಅಹೀಂದ್ರ ಪದ ಯೋಗ್ಯ ವೈರಾಗ್ಯ ವೈರಾಗ್ಯ ಪಾಲಿ ಸಮರೇಂದ್ರ ನಿನ್ನಡಿಗೆ ಶರಣೆಂಬೆ. ಚಂದ್ರಶೇಖರ ರುದ್ರದೇವರನ್ನ ಸ್ತೋತ್ರ ಮಾಡ್ತಾ ಫಸ್ಟಿಗೆ ಮೊದಲನೆಯದಾಗೇನೆ ಚಂದ್ರಶೇಖರ, ಚಂದ್ರನನ್ನ ಧರಿಸಿದವನೇ, ಚಂದ್ರನ ಹಣೆಯಲ್ಲಿ ಇಟ್ಟುಕೊಂಡವನು. ಸುಮನಸೇಂದ್ರ ಪೂಜಿತ ಚರಣ, ಸುಮನಸರು ಅಂದ್ರೆ ದೇವತೆಗಳು, ಅವರಿಂದ ಅವರ ಇಂದ್ರ ಅಂದ್ರೆ ಇಂದ್ರದೇವರೇ, ದೇವತೆಗಳಿಗೆಲ್ಲ ಒಡೆಯ ಅಂತ, ಅವರಿಂದಲೂ ಪೂಜೆಗಳು ಪೂಜೆಗೊಳ್ಳುವ ಪಾದವನ್ನು ಹೊಂದಿರುವವನೇ. ಅಹೀಂದ್ರ ಪದ ಯೋಗ್ಯ, ಮುಂದೆ ಶೇಷಪಟ್ಟಕ್ಕೆ ಬರುವುದು ಹರಿಕಥಾಂಸಾರದಲ್ಲಿ ಹೇಳಿದಾರಲ್ಲ, ಮುಂದೆ ಪುರುಷೋತ್ತಮನ ಪರ್ಯಂಕ ಪದ ವೈದ್ಯದೀಯ ಮಹಾದೇವ ಅಂತ ಹೇಗೆ ದಾಸರು ಹರಿಕಥಾಂಸಾರದಲ್ಲಿ ಹೇಳಿದಾರೋ ಹಾಗೆ ಮುಂದೆ ಶೇಷಪಟ್ಟಕ್ಕೆ ಬರುವ ರುದ್ರದೇವರೇ, ವೈರಾಗ್ಯ ಪಾಲಿ ಸಮರೇಂದ್ರ ನಿನ್ನಡಿಗೆ ಶರಣೆಂಬೆ. ನೀವೇ ಸ್ವತಃ ವೈರಾಗ್ಯ ಮೂರ್ತಿಗಳು ಹೌದು, ನಮಗೂ ಕೂಡ ಈ ಲೌಕಿಕವಾದ ವಿಷಯಗಳಲ್ಲಿ ವೈರಾಗ್ಯವನ್ನ ಕೊಟ್ಟು ಅನುಗ್ರಹ ಮಾಡ್ರಿ ಅಂತ ನಿಮ್ಮ ಚರಣಗಳಲ್ಲಿ ಬೇಡಿಕೊಳ್ತೇನೆ ಅಂತ ಸ್ತೋತ್ರ ಶುರು ಮಾಡ್ತಾರೆ. ನಂದಿವಾಹನ ವಿಮಲ ಮಂದಾಕಿನೀಧರನೆ ವೃಂದಾರ ಕೇಂದ್ರ ಗುಣಸಾಂದ್ರ ಗುಣಸಾಂದ್ರ ಎನ್ನ ಮನ ಮಂದಿರದಿ ನೆಲೆಸಿ ಸುಖವೀಯೋ. ನಂದಿವಾಹನ, ನಂದಿಯನ್ನೇ ವಾಹನವಾಗಿ ಉಳ್ಳುವವರು. ವಿಮಲ ಮಂದಾಕಿನೀಧರನೆ, ವಿಮಲರು, ಯಾಕೆಂದ್ರೆ ಚಿತ್ ಮನೋಭಿಮಾನಿಗಳು, ಅವರ ಮನಸ್ಸು ಯಾವಾಗ್ಲೂ ನಿರ್ಮಲವಾದದ್ದು, ಯಾಕೆಂದ್ರೆ ಭಗವಂತನಲ್ಲಿ ರತವಾದದ್ದು, ವಿಷ್ಣುವಿನಲ್ಲಿ ರತವಾದ ಮನಸ್ಸುಳ್ಳವರು. ಮಂದಾಕಿನಿ ಧರನೆ, ತಲೆಯಲ್ಲಿ ಭಗವಂತನ ಪಾದೋದಕ ಅಂತ ಹೇಳಿ ಯಾವಾಗ್ಲೂ ಗಂಗೆಯನ್ನು ಹೊತ್ತಿರುವವರು. ವೃಂದಾರ ಕೇಂದ್ರ ಅಂದ್ರೆ ದೇವತೆಗಳಿಂದ ಎಲ್ಲರಿಂದ ವಂದಿಸಲ್ಪಡುವವರು. ಗುಣಸಾಂದ್ರ, ಗುಣಗಳ ಗಣಿ. ಎನ್ನ ಮನ ಮಂದಿರದಿ ನೆಲೆಸಿ ಸುಖ ಸುಖವೀಯೋ, ನಮ್ಮ ಮನಸ್ಸಿನಲ್ಲೂ ನೀವು ನಿಂತು, ಅವರಿದ್ದೇ ಇರ್ತಾರೆ, ನಾವು ಹೇಳಿ ಬಿಡ್ಲಿ ಮನಸ್ಸಿಗೆ ಅಭಿಮಾನಿನೇ ಅವರು, ಆದ್ರೆ ನಮ್ಮ ಮನಸ್ಸಲ್ಲಿ ನೆಲೆಗೊಳ್ಳುವಂತ ಹೇಳಿದೇನರ್ಥ, ನಮ್ಮ ಮನಸ್ಸನ್ನ ಸತ್ಕಾರ್ಯಗಳಲ್ಲಿ ವಿನಿಯೋಗಿಸುವಂತ ಪ್ರೇರಣೆ ಮಾಡ್ರಿ, ನೀವಿದ್ದೀರಿ ಆದ್ರಿಂದ ನಮ್ಮ ಮನಸ್ಸು ಒಳ್ಳೆಯ ಕಡೆ ಹರಿಯಲಿ, ಭಗವಂತನ ಕಡೆ ಹರಿಲಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಕೃತ್ತಿವಾಸನೆ ನಿನ್ನ ಭೃತ್ಯಾನುಭೃತ್ಯ ಎನ್ನುತ್ತ ನೋಡಯ್ಯ ಶುಭಕಾಯ ಶುಭಕಾಯ ಭಕ್ತರಪ ಮೃತ್ಯು ಪರಿಹರಿಸಿ ಸಲಹಯ್ಯ. ಯಾಕೆ ಅವ್ರನ್ನ ಪ್ರಾರ್ಥನೆ ಮಾಡ್ತೀನಿ ನಾನು ಅಂದ್ರೆ, ನಾನಿನ್ನ ಭೃತ್ಯಾನುಭೃತ್ಯ, ವೈಷ್ಣವಾಹ ವಿಷ್ಣು ಭಕ್ತಾಶ್ಚ ಅಂತ ಹೇಳ್ದಂಗೆ ವಿಶ್ವ ರುದ್ರದೇವರು ಪರಮ ವೈಷ್ಣವಾಗ್ರೇಸರು, ವಿಷ್ಣು ಭಕ್ತರು, ಹಾಗಾಗಿ ನಾವೆಲ್ಲ ಅವರ ದಾಸರು. ಹಾಗಾಗಿ ನಿನ್ನ ದಾಸನಾಗಿದ್ದಕ್ಕೆ ನಾನು ನಿನ್ನನ್ನು ಬೇಡ್ಕೊಳ್ತಾ ಇದ್ದೀನಿ. ಭೃತ್ಯಾನುಭೃತ್ಯ, ನಿನ್ನ ಭಕ್ತರ ನಿನ್ನ ಸೇವಕರ ಸೇವಕ ನಾನು, ಹಾಗಾಗಿ ಕೇಳ್ಕೊಳ್ತೀನಿ. ಎಂಥವನು ನೀನು? ಕೃತ್ತಿವಾಸ ಅಂದರೆ ಚರ್ಮಾಂಬರಧರ, ನೀವೆಲ್ಲ ಕೇಳಿದ ಹಾಗೆ.
ನೋಡಯ್ಯ ಶುಭಕಾಯ, ನನ್ನ ಕಡೆ ಕರುಣೆಯಿಂದ ನೋಡಿ ಭಕ್ತರಪ ಮೃತ್ಯು ಪರಿಹರಿಸಿ ಸಲಹಯ್ಯ. ನನ್ನೊಬ್ಬನೇ ಅಲ್ಲ, ನನ್ನಂತಹ ಎಲ್ಲ ನಿನ್ನ ಭಕ್ತರ ಸೇವಕರ ಅಪಮೃತ್ಯು ಯಾವುದು ಈ ಸಾಧನೆಗೆ ಕಂಟಕವಾಗತ್ತೋ ಅಪಮೃತ್ಯು, ಅದನ್ನ ಪರಿಹಾರ ಮಾಡು. ಯಾಕೆಂದ್ರೆ ಮೃತ್ಯುಂಜಯ ಅಂತ ಹೆಸರು ನಿನಗೆ, ಹಾಗಾಗಿ ಭಕ್ತರಿಗೆ ಬರುವ ಅಪಮೃತ್ಯುವನ್ನ ಪರಿಹಾರ ಮಾಡಿ ರಕ್ಷಣೆ ಮಾಡು ಅಂತ ಈ ಪದ್ಯದಲ್ಲಿ ದಾಸರು ಪ್ರಾರ್ಥನೆ ಮಾಡ್ತಾರೆ. ನೀಲಕಂಧರ ರುಂಡಮಾಲಿ ಮೃಗವರ ಪಾಣಿ ಶೈಲಜಾರಮಣ ಶಿವರೂಪಿ ಶಿವರೂಪಿ ಎನ್ನವರ ಪಾಲಿಸೋ ನಿತ್ಯ ಪರಮಾಪ್ತ. ನೀಲಕಂಧರ ಅಂದ್ರೆ ವಿಷಕಂಠ ಅಲ್ವಾ? ವಿಷವನ್ನ ಕುಡಿದಿದ್ದು ಪ್ರಾಣದೇವರು ತಾವು ಸ್ವೀಕಾರ ಮಾಡಿ ಕೊಟ್ಟದ್ದನ್ನ ತಗೊಂಡು ಆದ್ರೂ ಕೂಡ ಅದನ್ನ ಸೇವನೆ ಮಾಡಿದೀನಿ ಅಂತ ತೋರ್ಸ್ಕೊಳ್ಳಿಕ್ಕಾಗಿ ನೀ ಕಂಠದಲ್ಲಿ ನೀಲಿಯನ್ನ ಉಳ್ಳವರು ನೀಲಕಂಧರರು. ರುಂಡಮಾಲಿ, ರುಂಡವನ್ನೇ ಮಾಲೆಯನ್ನಾಗಿ ಹಾಕೊಂಡವರು. ಮೃಗವರ ಪಾಣಿ ಅಂದ್ರೆ ಜಿಂಕೆಯ ಮಿನುಗು ಜಿಂಕೆಯನ್ನ ಹಿಡಿದಂತ ತೋಳು ಅಂತ ನಾರಾಯಣ ಪಂಡಿತಾಚಾರ್ಯ ಹೇಳಿದಾರೆ ಶಿವಸ್ತುತಿಲಿ, ಸ್ಫುರದ್ಹರಿಣಯ ಅಂತ. ಅದನ್ನೇ ಇಲ್ಲಿ ಮೃಗವರ ಪಾಣಿ ಅಂತ ಹೇಳಿದ್ದಾರೆ. ಶೈಲಜಾ ರಮಣ, ಶೈಲಜಾ ಅಂದ್ರೆ ಉಮಾ, ಸಾಕ್ಷಾತ್ ಪರ್ವತನ ಪುತ್ರಿ, ಅವಳ ಒಡೆಯ ಶಿವರೂಪಿ, ಶಿವರೂಪಿ ಎನ್ನವರ ಪಾಲಿಸೋ ನಿತ್ಯ ಪರಮಾಪ್ತ. ಹೀಗೆ ಅವನು ಧರಿಸಿರೋದೆಲ್ಲ ಅಮಂಗಲಕರವಾದರೂ ತಾನು ಪರಮ ಮಂಗಲ, ಅಂತಹ ಶಿವರೂಪಿ. ಆದ್ರಿಂದನೇ ಶಿವರೂಪಿ ಅಂತ ಹೇಳ್ತಿರೋದು. ರುಂಡಮಾಲಿ, ಕಪಾಲ ಹಿಡಿದಿದ್ದಾನೆ, ಜಿಂಕೆಯ ತೋಳನ್ನು ಹಿಡಿದಿದ್ದಾನೆ, ಇಷ್ಟೆಲ್ಲ ವೇಷ ಅವನದ ಚರ್ಮಾಂಬರಧರನಾಗಿದ್ದಾನೆ, ಇಷ್ಟಾದ್ರೂ ಕೂಡ ಪರಮ ಮಂಗಲ ಯಾರೋ ಅಂತಹ ಶಿವರೂಪಿಯೇ ಎನ್ನವರ ಪಾಲಿಸೋ ನಿತ್ಯ ಪರಮಾಪ್ತ. ಎನ್ನವರ ಅಂದ್ರೆ ಭಗವದ್ ಭಕ್ತರ, ಇನ್ಯಾರು ಅಲ್ಲ. ನಮ್ಮ ದೇಹ ಸಂಬಂಧಿಗಳು ಹೌದು, ಅದಕ್ಕಿಂತ ಹೆಚ್ಚಾಗಿ ಯಾರು ಪರಮ ವೈಷ್ಣವರೋ ಪರಮ ಭಕ್ತರೋ ಅಂಥವರನ್ನ ರಕ್ಷಿಸು ಅಂತ ದಾಸರಾಯರು ಇಲ್ಲಿ ಬೇಡ್ತಾ ಇದ್ದಾರೆ. ತ್ರಿಪುರಾರಿ ನಿತ್ಯ ಎನ್ನಪರಾಧಗಳ ನೋಡಿ ಕುಪಿತನಾಗದಲೆ ಸಲಹಯ್ಯ ಸಲಹಯ್ಯ ಭಿನ್ನೈಪೆ ಕೃಪಣವತ್ಸಲ ಕೃಪೆಯಿಂದ. ತ್ರಿಪುರಾರಿ, ತ್ರಿಪುರಾಂತಕ ಗೊತ್ತಿದೆ, ಮೂರು ಪುರಗಳನ್ನ ಗೆಲಿದವನು ಭಗವಂತನ ಕೃಪೆಯಿಂದ. ನಿತ್ಯ ಎನ್ನ ಅಪರಾಧಗಳ ನೋಡಿ, ನಮ್ಮಿಂದ ಸಾಕಷ್ಟು ಅಪರಾಧಗಳು ಆಗ್ತಾ ಇರತ್ತೆ. ದೈಹಿಕ ದೈಹಿಕವಾದ ಅಪರಾಧಗಳಷ್ಟೇ ಅಲ್ಲ, ಮಾನಸಿಕವಾದ ಅಪರಾಧಗಳೇ ಬೇಕಾಷ್ಟು ಮನಸ್ಸಿನಿಂದ ನಡೀತಾ ಇರತ್ತೆ. ಅದನ್ನೆಲ್ಲ ನೋಡ್ತಿರೋರು ನೀವು. ಹಾಗಾಗಿ ಎನ್ನ ಅಪರಾಧಗಳ ನೋಡಿ ಕುಪಿತನಾಗದಲೆ, ನಮ್ಮ ದೋಷಗಳಿಂದ ದೇಹಜನ್ಯ, ಸಂಸ್ಕಾರಜನ್ಯ, ಕರ್ಮಜನ್ಯವಾದ ಎಷ್ಟೊಂದು ದೋಷಗಳನ್ನ ನೋಡಿ ಕೂಡ ಕುಪಿತನಾಗದೆ, ನೀನು ಸಿಟ್ಟು ಮಾಡ್ಕೊಳ್ದೆ ನಮ್ಮನ್ನು ರಕ್ಷಣೆ ಮಾಡಪ್ಪ. ಸಲಹಯ್ಯ ಭಿನ್ನೈಪೆ ಕೃಪಣ ವತ್ಸಲ ಕೃಪೆಯಿಂದ.
ಸಲಹಯ್ಯ ಬಿನ್ನೈಪೆ ಕೃಪಣವತ್ಸಲ ಕೃಪೆಯಿಂದ. ಅಂದ್ರೆ ಕೃಪಣವತ್ಸಲನೇ, ಜೀವಿಗಳಲ್ಲಿ ಕಾರುಣ್ಯವುಳ್ಳವನೇ, ಕೃಪೆಯಿಂದ ನಮ್ಮನ್ನ ರಕ್ಷಣೆ ಮಾಡು ಅಂತ ಪ್ರಾರ್ಥನೆ. ಪಂಚಾಸ್ಯ ಮನ್ಮನದ ಚಂಚಲವ ಪರಿಹರಿಸಿ ಸಂಚಿತಾಗಾಮಿ ಪ್ರಾರಬ್ಧ ಪ್ರಾರಬ್ಧ ದಾಟಿಸು ವಿರಿಂಚಿ ಸಂಭವನೆ ಕೃತಯೋಗ. ಪಂಚಾಸ್ಯ ಯಾಕೆ ಪಂಚಾಸ್ಯ ಅಂತ ಹೇಳ್ತಾರೆ ಅಂದ್ರೆ, ಶಿವನ ಐದು ಮುಖಗಳನ್ನ ಇಲ್ಲಿ ಹೇಳ್ತಾರೆ. ಮಹೇಶಾನ, ತತ್ಪುರುಷ, ಅಘೋರ, ವಾಮದೇವ ಮತ್ತು ಸದ್ಯೋಜಾತ, ಇವೇ ಐದು ಪಂಚ ಮುಖಗಳು ರುದ್ರದೇವರಿಗೆ. ಅದಕ್ಕೆ ಧ್ಯೇಯ ಪಂಚಮುಖೋ ರುದ್ರಃ ಅಂತ ಆಚಾರ್ಯರು ಏನು ಸೂಚನೆ ಕೊಡ್ತಾರೆ, ಇದು ಐದು ರುದ್ರದೇವರ ಐದು ಮುಖಗಳು ಅಂತ. ಹಾಗಾಗಿ ಪಂಚಾಸ್ಯ ಮನ್ಮನದ ಚಂಚಲವ ಪರಿಹರಿಸಿ. ಎಷ್ಟು ಆಶ್ಚರ್ಯ ಅಂದ್ರೆ ನೋಡಿ, ಮನಸ್ಸು ಕೂಡ ಪಂಚರೂಪ. ಏನು? ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ, ಚೇತನ, ಈ ಐದನ್ನು ಸೂಕ್ಷ್ಮವಾಗಿ ನಿಯಮನೆ ಮಾಡ್ತಾರೆ ಅನ್ನೋ ಒಂದು ಸೂಕ್ಷ್ಮ ಸಂಗತಿಯು ಇದ್ರಲ್ಲಿ ನಾವು ನೋಡ್ಬೋದು. ಮನ್ಮನದ ಚಂಚಲವ ಪರಿಹರಿಸಿ, ಇಂತಹ ಮನಸ್ಸಿನ ಚಾಂಚಲ್ಯವನ್ನ ದೂರ ಮಾಡಿ ಸಂಚಿತ ಆಗಾಮಿ ಪ್ರಾರಬ್ಧ ದಾಟಿಸು. ಸಂಚಿತ ಆಗಾಮಿಗಳು ಮತ್ತೆ ಪ್ರಾರಬ್ಧವನ್ನ ದಾಟುವ ಶಕ್ತಿಯನ್ನ ನಮಗೆ ಕೊಡು. ವಿರಿಂಚಿ ಸಂಭವನೆ, ಹೇಗ್ ಕೊಡ್ತೀಯಪ್ಪ ಇಷ್ಟೆಲ್ಲ, ನಿನಗೆ ಹೇಗ್ ಶಕ್ತಿ ಇದ್ರೆ ನೀನು ಸಾಕ್ಷಾತ್ ಬ್ರಹ್ಮದೇವರ ಪುತ್ರ, ಅಂದ್ರೆ ಸೃಷ್ಟಿ ಮಾಡಿದವರ ಪುತ್ರನೇ ನೀನು ಹೌದು, ಲಯಕರ್ತ. ಹಾಗಾಗಿ ನೀನು ನಮಗೆ ಇದೆಲ್ಲವನ್ನು ದಾಟುವಂತ ಶಕ್ತಿಯನ್ನು ಕೊಡು. ಕೃತಯೋಗ, ಮಹಾಯೋಗಿ, ಪರಮಯೋಗಿ ನೀನು, ಸಾಕ್ಷಾತ್ ಪ್ರಾಣದೇವರಲ್ಲಿ ಶಿಷ್ಯತ್ವವನ್ನು ವಹಿಸಿ ಸಾಧನೆ ಮಾಡಿದವನು. ಹಾಗಾಗಿ ಈ ಒಂದು ಶಕ್ತಿಯನ್ನ ನೀನು ನಮಗೆ ಕೊಡು ಅಂತ ದಾಸರು ಪ್ರಾರ್ಥನೆ ಮಾಡ್ತಾರೆ. ಮಾನುಷಾನ್ನವನುಂಡು ಜ್ಞಾನ ಶೂನ್ಯನು ಆದೆ ಏನು ಗತಿ ಎನಗೆ ಅನುದೀನ ಅನುದಿನ ದಿನ ನನ್ ನಿನ್ನಧೀನದವನಯ್ಯ ಪ್ರಮಥೇಶ. ಮಾನುಷಾನ್ನವನುಂಡು ಅಂತ ದಾಸರು ತಾವು ಹೇಳ್ಕೊಂಡಿದ್ದಿರ್ಬೋದು, ಆದ್ರೂ ಕೂಡ ಮಾನುಷಾನ್ನವನುಂಡು ಅಂದ್ರೆ ಏನು ಅಂದ್ರೆ, ನಾವು ಈ ಲೌಕಿಕದ ಎಲ್ಲ ಬಂಧನಗಳಿಗೆ ಬಹಳ ಬೇಗ ಈಡಾಗ್ತೀವಿ. ಅದಕ್ ಅದನ್ನ ಭೋಗಿಸ್ಲಿಕ್ಕೆ ಯಾವಾಗ್ಲೂ ನಮ್ಮ ಮನಸ್ಸು ಹಾತೊರೆಯತ್ತೆ ಹೊರತು ನಾವಿಲ್ಲಿ ಬಂದಿದ್ಯಾತಕ್ಕೆ, ನಮಗಿಷ್ಟು ಒಳ್ಳೆ ಜನ್ಮ ಬಂದಿದ್ಯಾತಕ್ಕೆ ಅನ್ನೋ ಚಿಂತನೆ ಮರಿತೀವಿ. ಈ ಒಂದು ನಮ್ಮ ಪರಿಸರದ ಪ್ರಭಾವ, ಪ್ರಪಂಚದ ಆಸಕ್ತಿಗಳಿಗೆ ಬೇಗ ನಾವು ಈಡಾಗ್ತೀವಿ ಅನ್ನೋದನ್ನ ಈ ರೀತಿ ಹೇಳ್ತಾ ಇದ್ದಾರೆ. ಮಾನುಷ ಅನ್ನವನುಂಡು ಜ್ಞಾನಶೂನ್ಯನು ಆದೆ. ಅದರಿಂದ ಏನಾಗತ್ತೆ, ನಮ್ಮ ಜ್ಞಾನ ಅನ್ನೋದು ತಿರೋಧಾನ ಆಗ್ತಾ ಬರುತ್ತೆ. ಹೀಗಿರುವ ನನ್ನನ್ಗೆ ಏನು ಗತಿ ಎನಗೆ ಅನುದೀನ, ಹೀಗಾಗೋಗಿರೋ ನನಗೆ ಮುಂದೆ ಗತಿ ಏನಪ್ಪ? ಅನುದಿನ ದಿನ ನಿನ್ನ ಅಧೀನದವನಯ್ಯ ಪ್ರಮಥೇಶ. ಹೀಗಾಗಿರೋ ನನ್ನನ್ನ ರಕ್ಷಣೆ ಮಾಡಬೇಕಾದವನು, ನನ್ನನ್ನ ಸರಿಯಾದ ದಾರಿಗೆ ತರಬೇಕಾದವನು ನೀನೇ, ಪ್ರಮಥಗಣಗಳ ಒಡೆಯನೇ, ದಯಮಾಡಿ ನನ್ನ ಮನಸ್ಸನ್ನ ಸರಿಯಾದ ದಾರಿಯಲ್ಲಿ ನಡೆಸು ಅಂತ ಹೇಳ್ತಾ ಇದ್ದಾರೆ. ಅಷ್ಟಮೂರ್ತ್ಯಾತ್ಮಕನೇ ವೃಷ್ಣಿವರ್ಯನ ಹೃದಯಧಿಷ್ಠಾನದಲ್ಲಿ ಇರದೋರೋ ಇರದೋರೋ ನೀ ದಯಾ ದೃಷ್ಟಿಯಲ್ಲಿ ನೋಡೋ ಮಹಾದೇವ. ಇನ್ನ ಇಂತಹ ರುದ್ರದೇವರಿಗೆ ಎಂಟು ಪ್ರತಿಮೆಗಳಿದೆ, ಎಂಟು ಅಧಿಷ್ಠಾನಗಳು, ಅದನ್ನೇ ಅಷ್ಟಮೂರ್ತಿಗಳು ಅಂತ ಹೇಳ್ತಾರೆ. ನಮಶ್ ನಾರಾಯಣ ಪಂಡಿತಾಚಾರ್ಯಂತೂ ಬಹಳ ಚೆನ್ನಾಗಿ ಅದನ್ನ ವರ್ಣಿಸಿದ್ದಾರೆ. ರಸಾಘನ ರಸಾನಲಾನಿಲವಿಯದ್ಯುವಸ್ವಿದ್ವಿದುಹು ಪ್ರಯಷ್ಟುಷು ನಿಮಿಷ್ಟ ಮಿತ್ಯಜ ಭಜಾಮಿ ಮೂರ್ತ್ಯಷ್ಟಕಂ ಪ್ರಶಾಂತಮುತ ಭೀಷಣಂ ಭುವನ ಮೋಹನಂ ಚೇತ್ಯಹೋ ವಪುಂಷಿ ಗುಣಪುಂಷಿ ತೇಹ ಮಹನ ಮಹನಾತ್ಮನೋಹಂ ಬಿದೆ ಅಂತ ಏನ್ ಹೇಳ್ತಾರೆ, ಅದರಿಂದಲೇ ಪ್ರೇರಿತರಾಗಿ ಶಿವನ ಎಂಟು ರಸ, ರಸಾನಲ ಭೂಮಿ, ಘನರಸ ನೀರು, ಅನಲ ಬೆಂಕಿ, ಅನಿಲ ಗಾಳಿ, ವಿಯತ್ ಆಕಾಶ, ವಿವಸ್ವತ್ ಅಂದ್ರೆ ವಿವಸ್ವಾನ್ ಸೂರ್ಯ, ವಿಧು ಚಂದ್ರ ಮತ್ತೆ ಪ್ರಯಷ್ಟೃ ಯಜಮಾನ. ಅಂದ್ರೆ ಪಂಚಭೂತಗಳು, ಕಾಲನಿಯಾಮಕರಾದ ಸೂರ್ಯಚಂದ್ರರು, ಸಾಧಕನಾದ ಜೀವ, ಈ ಎಂಟೂ ಕೂಡ ರುದ್ರದೇವರಿಗೆ ಎಂಟು ಪ್ರತಿಮೆಗಳು, ಎಂಟು ಅಧಿಷ್ಠಾನಗಳು. ಅದಕ್ಕೆ ಅವನನ್ನ ಅಷ್ಟಮೂರ್ತಿ ಅಂತ ಕರೀತಾರೆ. ಅದನ್ನೇ ಇಲ್ಲಿ ದಾಸರು ಸ್ಮರಣೆ ಮಾಡ್ತಾರೆ. ಅಷ್ಟಮೂರ್ತ್ಯಾತ್ಮಕನೇ ವೃಷ್ಣಿವರ್ಯನ, ವೃಷ್ಣಿ ಅಂದ್ರೆ ಯದುವಂಶ, ಅದರಲ್ಲಿ ಶ್ರೇಷ್ಠನಾದವನು ಯಾರು? ನಮ್ಮ ಕೃಷ್ಣ ಭಗವಂತ. ಅವನನ್ನ ಹೃದಯ ಅಧಿಷ್ಠಾನದಲ್ಲಿ ಇರೋದೋರು, ನಮ್ಮ ಹೃದಯ ಅನ್ನೋ ಅಧಿಷ್ಠಾನದಲ್ಲಿ ಅವನನ್ನ ಇರಿಯೋ ಇರು ತಂದು ಕೂರಿಸುವಂತ ಕೆಲಸವನ್ನ ನೀನು ಮಾಡು. ಇದ್ದೇ ಇರ್ತಾನೆ ಭಗವಂತ ನಮ್ಮ ಹೃದಯದಲ್ಲಿ, ಆದ್ರೆ ಅದರ ಅರಿವು ನಮಗೆ ತಂದು ಕೊಡು ಅಂತ ಪ್ರಾರ್ಥನೆ ಮಾಡ್ತಾರೆ. ಇರೋದರೋ ನೀ ದಯಾ ದೃಷ್ಟಿಯಲ್ಲಿ ನೋಡು ಮಹಾದೇವ, ನೀನು ಕರುಣೆ ಮಾಡಿದ್ರೆ ಮನೋಭಿಮಾನಿಯಾಗಿ ನೀನು ನಮ್ಮೇಲ್ ಕರುಣೆ ತೋರಿಸಿ ಭಗವಂತನ ಚಿಂತನೆಯನ್ನ ನಮ್ಮ ಹೃದಯದಲ್ಲಿ ಕೊಟ್ರೆ ಅದು ನಮಗೆ ತಿಳಿವು ಉಂಟಾಗತ್ತೆ. ಅದನ್ನ ದಯಮಾಡಿ ಪರಿಪಾಲಿಸುವಂತ ಕೇಳ್ಕೊಳ್ತಾ ಇದ್ದಾರೆ. ಮೃಡದೇವ ಎನ್ನ ಕೈ ಪಿಡಿಯೋ ನಿನ್ನವನೆಂದು ಬಡವ ನಿನ್ನಡಿಗೆ ಬಿನ್ನೈಪೆ ಬಿನ್ನೈಪೆ ನಿನ್ನ ಮನ ದೃಢವಾಗಿ ಇರಲಿ ಹರಿಯಲ್ಲಿ. ಮೃಡ ಅನ್ನೋದು ಕೂಡ ರುದ್ರದೇವರ ಇನ್ನೊಂದು ಪ್ರಸಿದ್ಧ ನಾಮ. ಮೃಡ ಅಂದ್ರೆ ಸುಖಪ್ರದ ಅಂತ, ಸುಖವನ್ನು ಕೊಡುವವನಾದ್ರಿಂದ ಮೃಡದೇವ. ಇನ್ನ ಭಗವಂತ ಸುಖಪ್ರದನಾದ್ರಿಂದ ಅವನ ಸಖ ಇವನು ಅಂತ ಮೃಡಸಖ ಅಂತನೂ ಅವನನ್ನ ಕರೀತಾರೆ. ಹೀಗೆ ನೀನು ಎನ್ನ ಕೈ ಪಿಡಿಯೋ ನಿನ್ನವನೆಂದು, ನೀ ನಮ್ಮನ್ನ ಕೈ ಹಿಡಿದ್ರೆ ಬಡವ ನಿನ್ನಡಿಗೆ ಭಿನ್ನೈಪೆ, ನೀ ನನ್ನವನು ಅಂತ ನಿನ್ನ ನಿನ್ನ ಶಿಷ್ಯರ ನಿನ್ನ ಸೇವಕರ ಒಂದು ಪಾಳಿಯಲ್ಲಿ ನನ್ನ ಸೇರ್ಸ್ಕೊಳಪ್ಪ, ನಿನ್ನನ್ನು ಪ್ರಾರ್ಥನೆ ಮಾಡ್ತೀನಿ, ಮನ ದೃಢವಾಗಿ ಇರಲಿ ಹರಿಯಲ್ಲಿ. ನೀನು ಹಾಗೆ ನಮ್ಮ ಮೇಲೆ ಅನುಗ್ರಹ ಮಾಡಿದ್ರೆ ಮನ್ ಮನಸ್ಸು ಹರಿಯಲ್ಲಿ ದೃಢವಾಗಿ ನಿಲ್ಲತ್ತೆ. ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭೋ ಕೈಲಾಸವಾಸ ಗೌರೀಶ ಈಶಾ ಅಂತ ದಾಸರಾಯರು ಕೀರ್ತನೆಯಲ್ಲಿ ಹೇಳೋ ಹಾಗೆ ಇಲ್ಲಿ ಅದನ್ನೇ ಮನೋ ಮನಸ್ಸು ಭಗವಂತನಲ್ಲಿ ನಿರಂತರವಾಗಿ ನೆಲೆಗೊಳ್ಳೋ ಹಾಗೆ ಅನುಗ್ರಹ ಮಾಡುವಂತ ಪ್ರಾರ್ಥನೆ ಮಾಡ್ತಾರೆ. ಉಗ್ರ ತಪನ ನಿನ್ನ ಅನುಗ್ರಹದಿ ಜನಿಸಿದೆ, ಪರಿಗ್ರಹಿಸಿ ಎನ್ನ ಸಂತೈಸು ಸಂತೈಸು ಇಂದ್ರಿಯವ ನಿಗ್ರಹಿಪ ಶಕ್ತಿ ಕರುಣೀಸು. ಉಗ್ರತಪ ಅಂತನೂ ಅದಕ್ಕೆ ಹೆಸರು. ದಾಸರ ಹರೆ ಹರಿಕಥಾಂಸಾರದಲ್ಲಿ ಹೇಳಿದ್ದಾರೆ, ಕೃತ್ತಿವಾಸನೆ ಹಿಂದೆ ನೀ ನಲ್ವತ್ತು ಕಲ್ಪ ಸಮೀರನಲ್ಲಿ ಶಿಷ್ಯತ್ವ ವಹಿಸಿ ಅಖಿಳಾಗಮಾರ್ಥಗಳೋದಿ ಜಲದಿಯಳು ಹತ್ತು ಕಲ್ಪದಿ ತಪವಗೈದು ನಲವತ್ತು ವರ್ಷ ಪ್ರಾಣದೇವರಲ್ಲಿ ಶಿಷ್ಯತ್ವವನ್ನು ಮಾಡಿ ಮತ್ತೆ ಹತ್ತು ವರ್ಷ ಹತ್ತು ಕಲ್ಪಗಳು ಕಲ್ಪ ಸಾಧನೆ ಕಲ್ಪಕಲ್ಪಗಳಲ್ಲಿ ಸಾಧನೆ ಮಾಡಿದವನಾದ್ರಿಂದ ಉಗ್ರ ತಪ. ಹಾಗಾಗಿ ಇಂತಹ ತಪಸ್ಸು ಮಾಡಿರೋ ನಿಮಗೆ ನಿಮ್ಮ ಅನುಗ್ರಹದಿಂದ ನಾವಿಲ್ಲಿದ್ದೀವಿ, ಈ ಸೃಷ್ಟಿಯಲ್ಲಿ ಬಂದಿದ್ದೀವಿ. ನೀವು ನಮ್ಮನ್ನ ಭಕ್ತರು ಅಂತ ಪರಿಗ್ರಹಿಸಿ ಸಂತೈಸಿ ಇಂದ್ರಿಯವ ನಿಗ್ರಹ ಶಕ್ತಿ ಕರುಣಿಸು. ಸಂತೈ ಯಾಕೆ ಸಂತೈಸಬೇಕು ಅಂದ್ರೆ ಮನಸ್ಸು ಎಲ್ಲೆಲ್ಲೋ ಹರಿತಾ ಇದೆ, ಅಲ್ಲಲ್ಲ ಅದಲ್ಲ, ಅದು ಭಗವಂತನೆಡೆಗೆ ಭಗವತ್ ಚಿಂತನೆಯೆಡೆಗೆ ಹರಿಯಲಿ ಅಂತ ಇಂದ್ರಿಯ ನಿಗ್ರಹ ಶಕ್ತಿಯನ್ನ ಕೊಟ್ಟು ಅನುಗ್ರಹ ಮಾಡ್ರಿ ಅಂತ ಕೇಳ್ಕೊಳ್ತಾರೆ ದಾಸರಾಯರು. ಭಾಗೀರಥೀಧರನೆ ಭಾಗವತ ಜನರ ಹೃದ್ರೋಗ ಪರಿಹರಿಸಿ ನಿನ್ನಲ್ಲಿ ನಿನ್ನಲ್ಲಿ ಭಕ್ತಿ ಚೆನ್ನಾಗಿ ಕೊಡು ಎನಗೆ ಮರೆಯದೆ. ಇನ್ನ ಭಾಗೀರಥೀಧರ ಮೊದಲು ಅದನ್ನು ಸೂಚನೆ ಕೊಟ್ಟಿದ್ದಾರೆ, ಗಂಗೆಯನ್ನ ಧರಿಸಿದವರ ಧರಿಸಿದವರು ಅಂತ. ಯಾಕೆ ಅಂದ್ರೆ ಪರಮ ವಿಷ್ಣು ಭಕ್ತರು ಭಗವತ್ ಪಾದೋದಕ ಆದ್ರಿಂದ ಅದನ್ನ ಯಾವಾಗ್ಲೂ ತಲೆಯಲ್ಲಿ ಧಾರಣೆ ಮಾಡಿರೋರು. ಹಾಗಾಗೆ ಶಿವರೂಪಿ ಯಾವಾಗ್ಲೂ ಭಗವಂತನ ಪಾದಜಲವನ್ನ ತಲೆಯಲ್ಲಿ ಧರಿಸಿರೋ ಅವ್ರಿಗಿಂತ ಪರಮ ಮಂಗಳರಿನ್ಯಾರು? ಹಾಗಾಗಿ ಭಾಗೀರಥಿ ಧರನೆ ಅಂತ ಅವ್ರನ್ನ ಪದೇ ಪದೇ ನಾವು ಸ್ಮರಣೆ ಮಾಡಬೇಕು. ಭಾಗವತ ಜನರ ಹೃದ್ರೋಗ ಪರಿಹರಿಸಿ ನಿನ್ನಲ್ಲಿ, ಭಾಗವತ ಜನರ ಅಂದ್ರೆ ಭಗವದ್ ಭಕ್ತರ ಹೃದ್ರೋಗ ಅಂದ್ರೆ ಯಾವುದು, ಹೃದಯಕ್ಕೆ ತೊಂದರೆ ಕೊಡೋದು ಯಾವುದು ಅಂದ್ರೆ ಇನ್ನೇನಿಲ್ಲ, ಅಜ್ಞಾನ. ಅದನ್ನ ಪರಿಹಾರ ಮಾಡಿ ನಿನ್ನಲ್ಲಿ ಭಕ್ತಿ ಚೆನ್ನಾಗಿ ಕೊಡು ಎನಗೆ ಮರೆಯಾದೆ. ನಿನ್ನಲ್ಲಿ ನೀವು ಉತ್ತಮವಾದ ಭಕ್ತಿಯನ್ನ ಕೊಟ್ಟು ಅನುಗ್ರಹ ಮಾಡು. ನಿಮ್ಮಲ್ಲಿ ಭಕ್ತಿ ಅಂದ್ರೆ ತಾರತಮ್ಯೋಕ್ತವಾಗಿ ನಿಮ್ಮಲ್ಲಿ ಭಕ್ತಿ ತನ್ಮೂಲಕ ನಿಮ್ಮಂತರ್ಯಾಮಿಯಾದ ಪ್ರಾಣದೇವರ ತನ್ಮೂಲಕ ನರಸಿಂಹದೇವರ ಚಿಂತನೆಯನ್ನ ಕೊಡುವಂತ ದಾಸರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ವ್ಯೋಮಕೇಶನೆ ತ್ರಿಗುಣ ನಾಮ ದೇವೋತ್ತಮ ಉಮಾ ಮನೋಹರನೆ ವಿರೂಪಾಕ್ಷ ವಿರೂಪಾಕ್ಷ ಮಮ ಗುರುಸ್ವಾಮಿನಿ ಎನಗೆ ದಯವಾಗೋ. ವ್ಯೋಮದ ತನಕ ಹರಡಿರುವ ಕೇಶ ಅಂತ ಒಂದು ವಿಶೇಷಣದ ನಾಮವನ್ನು ಹೊಂದಿರೋ ವ್ಯೋಮಕೇಶದರೇ ರುದ್ರದೇವರೇ ತ್ರಿಗುಣ ನಾಮ, ತ್ರಿಗುಣ ಅನ್ನೋ ಒಂದು ನಾಮವನ್ನು ಸಾರ್ಥಕವಾಗಿ ಧರಿಸಿರುವವರೇ. ಯಾಕೆಂದ್ರೆ ಮನೋಭಿಮಾನಿಗಳಾದ್ದರಿಂದ. ದೇವೋತ್ತಮ ದೇವತೆಗಳಲ್ಲಿ ಉತ್ತಮರೇ, ಉಮಾ ಮನೋಹರನೆ ಉಮೆಯ ಮನಸ್ಸಿಗೆ ಆನಂದವನ್ನುಂಟು ಮಾಡುವವರೇ, ವಿರೂಪಾಕ್ಷ ಮೂರನೆಯ ಕಣ್ಣು ಹೊಂದಿ ವಿರೂಪವಾದ ಅಕ್ಷವನ್ನ ಹೊಂದಿರುವವರೇ. ಆದ್ರೆ ಅದು ಅವರಿಗೆ ಶೋಭೆಯೇ. ವಿರೂಪಾಕ್ಷ ಅಂತ ಹೆಸರಿದ್ರು ಕೂಡ ಮೂ ವಿರೂಪಾಕ್ಷ ಯಾಕೆ ಮೂರನೇ ಕಣ್ಣು ಬಂದಿರೋದೇ ನರಸಿಂಹದೇವರ ಉಪಾಸನೆಯಿಂದ. ತ್ರಿಲೋಚನ ವಿಲೋಚನೆ ಲಸತಿತೆ ಲಲಾ ಮಾಯಿತೆ ಸ್ಮರೋ ನಿಯಮಗ ಸ್ಮರೋ ನೇಮಿ ನಾಮ ಭೂತ್ ಭಸ್ಮಸಾತ್ ಸ್ವಭಕ್ತಿ ಲತೆಯ ವಶೀಕೃತವತಿ ಸತೀಯಂ ಸತಿ ಅಂತ ನಾರಾಯಣ ಪಂಡಿತರು ಹೇಳಿರೋದನ್ನೇ ಇಲ್ಲಿ ಅನುವಾದ ಮಾಡಿದ್ದಾರೆ ದಾಸರು. ಉಮಾ ಮನೋಹರನೆ ಸತಿಯಿಂದ ಆಲಂಗನ ಉಳ್ಳವರು, ಮತ್ತೆ ತ್ರಿಗುಣನಾಮರು, ಹಾಗೆ ವ್ಯೋಮಕೇಶರು, ನೀವು ವಿರೂಪಾಕ್ಷರು. ಮಮ ಗುರುಸ್ವಾಮಿ ನೀ ನನಗೆ ದಯವಾಗೋ, ನೀವು ನಮಗೆ ಸಾಕ್ಷಾತ್ ಗುರುಗಳು, ನೀವು ನನ್ನಲ್ಲಿ ದಯೆಯನ್ನ ತೋರಿಸಿ. ಲೋಚನತ್ರಯ ನಿನ್ನ ಯಾಚಿಸುವೆ ಸಂತತವು ಖೇಚರೇಶನ ವಹನ ಗುಣರೂಪ ಗುಣರೂಪ ಕ್ರಿಯೆಗಳ ಆಲೋಚನೆಯ ಕೊಟ್ಟು ಸಲಹಯ್ಯ. ಹೀಗೆ ಲೋಚನತ್ರಯಗಳು, ಮೂರು ಕಣ್ಣು ಅಂದ್ರೆ ಯಾವುದು? ಅದೇ ಸೂರ್ಯ, ಚಂದ್ರರು ಮತ್ತೆ ಅಗ್ನಿ. ಅದ್ಯಾವುದು ಅಂದ್ರೆ ನರಸಿಂಹನ ಮೂರು, ನರಸಿಂಹನ ರೂಪವನ್ನ ಉಪಾಸನೆ ಮಾಡಿ ಲಯಮೂರ್ತಿಯಾದ್ರಿಂದಲೇ ಬಂದಿರುವ ರೂಪ. ಅಂತಹ ಲೋಚನತ್ರಯ ಉಳ್ಳವರೇ ನಿನ್ನ ಯಾಚಿಸುವೆ, ನಿಮ್ಮನ್ನು ಪ್ರಾರ್ಥನೆ ಮಾಡ್ತೀನಿ. ಏನು ಸಂತತವು ನಿರಂತರವಾಗಿ ನನಗೆ ಖೇಚರೇಶನ ವಹನ ಗುಣರೂಪ. ಖೇಚರೇಶ ಅಂದ್ರೆ ಗರುಡ ದೇವರು. ಗರುಡ ದೇವರು ಯಾರನ್ನು ಹೊತ್ತಿದ್ದಾರೆ? ಸಾಕ್ಷಾತ್ ಭಗವಂತನನ್ನು ಹೊತ್ತಿದ್ದಾರೆ. ಅವನ ಗುಣರೂಪ ಯಾಕೆ ಇಲ್ಲಿ ಅಂದ್ರೆ ಗರುಡ ದೇವರು ಅಂದ್ರೆ ಸಾಕ್ಷಾತ್ ಛಂದೋಭಿಮಾನಿಗಳು. ಛಂದೋಭಿಮಾನಿಗಳು ಅಂದ್ರೆ ವೇದದ ವೇದವನ್ನ ಪ್ರತಿಪಾದಿಸುವರು. ಭಗವಂತನ ಗುಣ ಜ್ಞಾನ ಉಂಟಾಗ್ಬೇಕಂದ್ರೆ ಹಾಗಾಗಿ ಗರುಡನ ಅನುಗ್ರಹ ನಮಗಾಗ್ಬೇಕು. ಯಾಕೆಂದ್ರೆ ವೇದಗಳು ನಮ್ಮ ಮುಂದೆ ಭಗವಂತನ ಗುಣವನ್ನ ತೆರೆದಿಡಬೇಕು ಅಂದ್ರೆ ಅದಕ್ಕೆ ಅಭಿಮಾನಿಯಾದ ಗರುಡ ದೇವರ ಅನುಗ್ರಹ ಆಗ್ಬೇಕು. ಅಂಥ ಗರುಡನ್ನ ಹೊತ್ತಿರುವ ಪರಮಾತ್ಮ ಅಂದ್ರೆ ವೇದಗಳಿಂದ ಪ್ರತಿಪಾದ್ಯವಾದ ಭಗವಂತನ ಗುಣ ರೂಪ, ಅವನ ಅನಂತ ಗುಣಗಳು, ಅವನ ರೂಪಗಳು, ಕ್ರಿಯೆಗಳು, ಗುಣರೂಪ ಕ್ರಿಯೆಗಳನ್ನ ಆಲೋಚನೆಯ ಕೊಟ್ಟು ಸಲಹಯ್ಯ. ನಮ್ಮ ಮನಸ್ಸು ಎಲ್ಲಿ ರತವಾಗಿರ್ಬೇಕು? ಇಷ್ಟು ಈ ಮೊದಲೆಲ್ಲ ಪದ್ಯಗಳಲ್ಲಿ ಹೇಳ್ಕೊತಾ ಬಂದ್ರು, ಮನಸ್ಸನ್ನು ಸರಿಯಾದ ದಾರಿಯಲ್ಲಿ ನಿಲ್ಲಿಸಿ, ಮನಸ್ಸನ್ನು ಶುದ್ಧ ಮಾಡಿ. ಯಾಕೆ ಅಂದ್ರೆ ನಿಜವಾಗ್ಲೂ ನಮ್ಮ ಮನಸ್ಸು ಚಿಂತಿಸಬೇಕಾದದ್ದು ಭಗವಂತನ ರೂಪಕ್ರಿಯ, ಗುಣರೂಪ ಕ್ರಿಯೆಗಳು. ಅದನ್ನ ಕೊಟ್ಟು ಸಲಹರಿ ಅಂತ ಈಗ ಸ್ಪಷ್ಟವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮಾತಂಗ ಷಣ್ಮುಖರ ತಾತ ಸಂತತ ಜಗನ್ನಾಥ ವಿಠಲನ ಮಹಿಮೆಯ ಮಹಿಮೆಯನ್ನು ತಿಳಿಸು ಸಂಪ್ರೀತಿಯಿಂದಲಮಗೆ ಅಮರೇಶ. ಮಾತಂಗ ಸಾಕ್ಷಾತ್ ಗಣಪತಿ, ಷಣ್ಮುಖರ ತಾತ ತಂದೆ ನೀನು, ಸಂತತ ಜಗನ್ನಾಥ ವಿಠಲನ ಮಹಿಮೆಯ ನಿರಂತರವಾಗಿ ಭಗವಂತನ ಮಹಿಮೆಯನ್ನ ತಿಳಿಸಿ ನನಗೆ ಸಂಪ್ರೀತಿಯಿಂದ ಪ್ರೀತಿಯಿಂದ ನೀನು ಉಪದೇಶ ಮಾಡಬೇಕು. ಹೇಗೆ ನಿನ್ನ ಪತ್ನಿ ಉಮೆಗೆ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಅಂತ ಭಗವಂತನ ಗುಣಗಳನ್ನ ಉಪದೇಶ ಮಾಡಿದ್ಯೋ ಹಾಗೆ ನಮಗೂ ಕೂಡ ಯಥಾಯೋಗ್ಯವಾಗಿ ಪ್ರೀತಿಯಿಂದ ನೀನು ಉಪದೇಶ ಮಾಡಿ ಭಗವಂತನ ಗುಣಗಳನ್ನ ನಮಗೆ ಚಿಂತನೆಗೆ ತಂದುಕೊಡು. ಅಮರೇಶ ಅಂದ್ರೆ ಎಲ್ಲ ದೇವತೆಗಳಿಂದ ವಂದ್ಯನೆ ಅಂತೆ ಪದೇ ಪದೇ ಪ್ರಾರ್ಥನೆ ಮಾಡ್ತಾರೆ. ಹೇಗೆ ಉಪದೇಶ ಮಾಡು, ಹೇಗೆ ತಿಳಿಸು ಅಂದ್ರೆ ಒಳಗಿದ್ದು ಮನೋಭಿಮಾನಿಗಳಾಗಿ ಹೌದು, ಇನ್ನ ಭಾಗವತಾದಿ ಶಾಸ್ತ್ರಗಳನ್ನ ಶುಕರೂಪರಾಗಿ ನಮಗೆ ಅನುಗ್ರಹ ಮಾಡೇ ಇದ್ದಾರೆ. ಅದನ್ನು ತಿಳ್ಕೊಳ್ಳೋಕ್ಕೂ ನಮಗೆ ಗುರುಗಳ ಅನುಗ್ರಹ ಬೇಕು. ಹಾಗಾಗಿ ಗುರುಗಳ ಮನಸ್ಸಿನಲ್ಲೂ ಇದ್ದು ಈ ಶಿಷ್ಯನಿಗೆ ಅವರು ಕರುಣೆಯಿಂದ ಅನುಗ್ರಹ ಮಾಡಿದಾಗ ನಮಗೆ ಈ ಜ್ಞಾನ ಸ್ಪಷ್ಟ ಆಗ್ತಾ ಹೋಗತ್ತೆ. ಆ ಕ್ರಿಯೆಯನ್ನು ಮಾಡಿಸಿ ಅಂತ ಪ್ರಾರ್ಥನೆ ಮಾಡ್ತಾರೆ ಅಂತ ನಾವಿಲ್ಲಿ ಚಿಂತನೆ ಮಾಡ್ಬೋದು. ಭೂತನಾಥನ ಗುಣ ಪ್ರಭಾತ ಕಾಲದಲೆದ್ದು ಪ್ರೀತಿಪೂರ್ವಕದಿ ಪಠಿಸುವ ಪಠಿಸುವರ ಶ್ರೀ ಜಗನ್ನಾಥ ವಿಠಲನು ಸಲಹುವ. ಹೀಗೆ ಭೂತಗಳ ಒಡೆಯನಾದ ರುದ್ರದೇವರ ಗುಣವನ್ನ ಬೆಳಿಗ್ಗೆಯ ಕಾಲದಲ್ಲಿ, ಬೆಳಗ್ಗೆ ಎದ್ದ ತಕ್ಷಣ ವೈಷ್ಣವೋತ್ತಮರ ಚಿಂತನೆ ಅನ್ನೋದು ತುಂಬಾ ಶ್ರೇಷ್ಠ. ಯಾಕೆಂದ್ರೆ ಅವರೇ ನಮ್ಮ ಇಡೀ ದಿನ ನಮ್ಮನ್ನ ಎಲ್ಲ ಕಾರ್ಯಗಳಲ್ಲಿ ಪ್ರವೃತ್ತಿ ಮಾಡೋರು. ಹಾಗಾಗಿ ಬೆಳಗಿನ ಕಾಲದಲ್ಲಿ ಯಾರು ಪ್ರೀತಿಯಿಂದ ಅವರ ಗುಣಗಳನ್ನ ಸ್ಮರಣೆ ಮಾಡ್ತಾರೋ ಅವರ ಜಗನ್ನಾಥ ವಿಠ್ಠಲನು ಸಲಹುವ, ಅವರನ್ನು ಜಗನ್ನಾಥ ವಿಠ್ಠಲ ಭಗವಂತ ಖಂಡಿತ ಸಲಹುತ್ತಾನೆ, ರಕ್ಷಣೆ ಮಾಡ್ತಾನೆ ಅಂತ ಫಲಸ್ತುತಿಯನ್ನ ದಾಸರು ಹೇಳ್ತಾರೆ. ಯಾಕೆಂದ್ರೆ ಸಜ್ಜನರ ಸ್ಮರಣೆಯೊಂದಿಗೆ ಬೆಳಗ್ಗೆ ಎದ್ದು ನಮೋಸ್ತಾತ್ವಿಕಾ ದೇವಾಹ ಎಲ್ಲ ತತ್ವಾಭಿಮಾನಿಗಳನ್ನು ನಾವು ಚಿಂತನೆ ಮಾಡಬೇಕು. ಅದರಲ್ಲಿ ಮನಸ್ಸು ಶ್ರೇಷ್ಠವಾದ ಒಂದು ಅಂಗ ನಮ್ಮ ಸಾಧನೆಗೆ. ಅದರ ಅಭಿಮಾನಿಗಳಾಗಿದ್ದು ಅವರು ಒಳಗೆ ನಿಂತು ನಮ್ಮಲ್ಲಿ ದಿನ ಇಡೀ ಸತ್ಕಾರ್ಯಗಳನ್ನು ನಡೆಸಲಿ ಅನ್ನೋ ಚಿಂತನೆಯೊಂದಿಗೆ ನಮ್ಮ ದಿನ ಶುರುವಾದಾಗ ಖಂಡಿತ ಭಗವಂತ ನಮ್ಮನ್ನ ಸತ್ಕಾರ್ಯದಲ್ಲಿ ತೊಡಗಿಸ್ತಾನೆ ಅಂತ ಚಿಂತನೆಯನ್ನ ಹೇಳ್ತಾರೆ ದಾಸರು. ಇಂತಹ ಮನೋಭಿಮಾನಿಗಳ ಸ್ತೋತ್ರವನ್ನ ಯಥಾಶಕ್ತಿ, ಅವರ ಮಹಿಮೆ ತುಂಬಾ ಅಗಾಧ. ಎಷ್ಟು ಚಿಂತನೆ ನಮಗೆ ಮಾಡ್ಲಿಕ್ಕೆ ಸಾಧ್ಯನೋ ಅಷ್ಟನ್ನ ಇಲ್ಲಿ ನಡೆಸಿದ್ದೇವೆ. ಇದನ್ನ ದೇವರಿಗೆ ಅರ್ಪಣೆ ಮಾಡೋಣ. ಶ್ರೀ ಕೃಷ್ಣಾರ್ಪಣ.